ಈಗಾಗಲೇ ಕಾಂಗ್ರೆಸ್ಸಿನವರು ಸೋಲು ಭೀತಿಯಿಂದ ಹತಾಶಗೊಂಡು ಡಿಸಿಸಿ ಬ್ಯಾಂಕಿನ ಅಧಿಕಾರಿಗಳನ್ನು, ಪಿಕೆಪಿಎಸ್ಸಿನ ಅಧಿಕಾರಿಗಳನ್ನು ಅವರ ಮುಖಾಂತರ, ಕಾಲೇಜ್ ಸಿಬ್ಬಂದಿಗಳ ಮುಖಾಂತರ ಈಗಾಗಲೇ ಹಣ ಹಂಚೋದನ್ನು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಇಂತಹ ಒಂದು ನೀಚ ಕೃತ್ಯದಲ್ಲಿ ತೊಡಗಿರುವುದು ಕಾಂಗ್ರೆಸ್ಸಿಗೆ ಸ್ಪಷ್ಟವಾಗಿ ಭ್ರಷ್ಟಾಚಾರ ಇಲ್ಲಿ ಸಾಬೀತಾಗ್ತದೆ. ಚುನಾವಣೆಯಲ್ಲಿ ಹಣ ಹಂಚಬೇಕಾದ್ರೆ ಹಣದ ಮೂಲ ಯಾವುದು? ಭ್ರಷ್ಟಾಚಾರ. ಕಾಂಗ್ರೆಸ್ಸಿನವರು ಅವ್ರ ಹತ್ರ ಯಾವ ಕಾರ್ಖಾನೆ ಇಲ್ಲ, ಏನು ಹೋಟೆಲ್ ಬಿಸ್ನೆಸ್ ಇಲ್ಲ, ಏನು ಜಮೀನ್ದಾರಿ ಬಹಳ ಅಂತ ತಿಳಿದು ಒಂದು ಕೋಟ್ಯಾನಿಗಟ್ಟಲೆ ಜಮೀನಲ್ಲಿ ಬೆಳೀತಾರಂತಿಲ್ಲ, ಯಾವುದೇ ವ್ಯವಹಾರ ಇಲ್ಲ. ಆದರೆ ನೂರಾರು ಕೋಟಿ ಹಣ ಚುನಾವಣೆಯಲ್ಲಿ ಸುರಿಲಕ್ಕೆ ಮುಂದಾಗರಂದರೆ ನಾನು ಕಳೆದ ಅನೇಕ ತಿಂಗಳಿಂದ ಸ್ಪಷ್ಟವಾಗಿ ಹೇಳ್ತೇನೆ, ಭ್ರಷ್ಟಾಚಾರಿ ಜನ ಅವರು ನನ್ನ ಮೇಲೇ ಅನೇಕ ಭ್ರಷ್ಟಾಚಾರ ಆರೋಪಗಳನ್ನು ಮಾಡುವಂಥ ಪ್ರಯತ್ನ ಮಾಡಿದರು. ಆದರೆ ಇವತ್ತು ಹಣ ಹಂಚುವುದರ ಮೂಲಕ ಸಾಬೀತಾಗಿದ್ದಾರೆ ಅವರು. ಡಿಸಿಸಿ ಬ್ಯಾಂಕಿನ ಸಿಬ್ಬಂದಿಗಳಿಗೆ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನೂ 2 ಅಥವಾ 3 ತಿಂಗಳಲ್ಲಿ ನಿಮ್ಮ ಅಧ್ಯಕ್ಷ ಆ ಕುರ್ಚಿ ಮೇಲೆ ಇರ. ನಾನು ನಿಮಗೆ ವಾರ್ನಿಂಗ್ ಮಾಡ್ತಾ ಇಲ್ಲ, ಕಿವಿ ಮಾತು ಹೇಳ್ತಾ ಇದ್ದೀನಿ. ಯಾರ್ಯಾರು ಈ ಚುನಾವಣೆಯಲ್ಲಿ ತೊಡಗಿಸ್ಕೊಂಡಿರ್ತೀರೋ ನಿಮ್ಮ ಮೇಲೆ ಕಾನೂನಿನ ಕ್ರಮ ಸಖ್ತಾಗಿ ಆಗ್ತದೆ. ಅದು PKPSನ ಸೆಕ್ರೆಟರಿ ಆಗಿರ್ಬೋದು, DCC ಬ್ಯಾಂಕಿನ ಅಧಿಕಾರಿಗಳಾಗಿರ್ಬೋದು ಮತ್ತು ಅವರ ಕಾಲೇಜಿನ ಸಿಬ್ಬಂದಿಗಳಾಗಿರ್ಬೋದು. ಹೀಗಾಗಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಸೋಲುವ ಭೀತಿಯಲ್ಲಿ ಎಲ್ಲವೂ ತನ್ನ ಆಟಗಳನ್ನು ಆಡ್ತಾಯಿದೆ.